ನೀವು ಈ RTO ಕಚೇರಿಗೆ ಏನಾದ್ರೂ ಹೋಗ್ಬೇಕು ಅಂದ್ರೆ ಜೇಬು ಗಟ್ಟಿಯಾಗಿರ್ಬೇಕು. ಇಲ್ಲಿ ಲಂಚ ಕೊಟ್ರೆ ಮಾತ್ರ ಕೆಲಸ, ಇಲ್ಲ ಅಂದ್ರೆ ನಿಮ್ ಫೈಲ್ ಧೂಳಿಡಿಯೋದು ಪಕ್ಕ. ಅಷ್ಟಕ್ಕೂ ಇಂಥ ಲಂಚಾವತಾರ ಎಲ್ಲಿ ನಡೆದಿದೆ ಅಂತೀರಾ? ಇದರ ಕಂಪ್ಲೀಟ್ ಸ್ಟೋರಿ ಎಲ್ಲಿದೆ ನೋಡಿ.
RTO ಕಚೇರಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ನೋ ಮನಿ ಅಂದ್ರೆ ನಿಮ್ಮ ಫೈಲ್ ಪಕ್ಕಕ್ಕೆ ಫಿಕ್ಸ್.
400 400.
ಅಬ್ಬಬ್ಬಾ, ಈಕೆಯ ಧೈರ್ಯಕ್ಕೆ ಮೆಚ್ಚಲೇಬೇಕಣ್ರಿ. ಕೆಲ್ಸಕ್ಕೆ ಸರ್ಕಾರಿ ಸಂಬಳ, ಜೊತೆಗೆ ಫೈಲ್ ಪಾಸ್ ಮಾಡೋಕೆ ಕೊಡ್ಲೇಬೇಕಂತೆ ರೊಕ್ಕ. ಹೀಗೆ ಸಾರ್ವಜನಿಕರ ಕೆಲಸಕ್ಕೆ ಹಣ ಪೀಕ್ತಾ ಇರುವಂತ ಈಕೆ ಹೆಸರು ಗೀತಾ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಯ RTO ಕಚೇರಿಯಲ್ಲಿ FDC ಆಗಿ ಕೆಲಸ ಮಾಡ್ತಾ ಇರುವಂತ ಇವರು ಕಳೆದ ಕೆಲವು ವರ್ಷಗಳಿಂದ ಇಲ್ಲೇ ಟಿಕಾಣಿಯನ್ನ ಹೂಡಿದ್ದು, ನೋಟು ತೋರಿಸದಿದ್ರೆ ತಿರುಗಿಯೂ ಕೂಡ ನೋಡಲ್ವಂತೆ. ಡ್ರೈವಿಂಗ್ ಲೈಸೆನ್ಸ್, ಲೈಸೆನ್ಸ್ ರಿನಿವಲ್, ವಾಹನಗಳ ನೋಂದಣಿ ಹೀಗೆ ಯಾವುದೇ ಫೈಲ್ ಇವರ ಬಳಿಗೆ ಬಂದ್ರೆ 200ರಿಂದ ಸಾವಿರ ಸಾವಿರ ಹಣವನ್ನ ಕೊಡ್ಬೇಕಂತೆ. ಸಚಿನ್ ಎಂಬಾತ ಡ್ರೈವಿಂಗ್ ಲೈಸೆನ್ಸ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಆದ್ರೆ ಸಹಿಯನ್ನ ಹಾಕಿ ಮುಂದೆ ಕಳಿಸದೆ ಹಾಗೆ ಇರಿಸ್ಕೊಂಡಿದ್ದಂತ ಗೀತಾ ಮೇಡಂ ಬಳಿ ಕೇಳಿದ್ರೆ ರೊಕ್ಕ ಕೊಡು ಅಂದ್ರಂತೆ. ಲಂಚಕ್ಕೆ ಬೇಡಿಕೆ ಇಟ್ಟಂತ ಬಳಿಕ ಲಂಚದ ಹಣ ಕೊಡೋದನ್ನ ವಿಡಿಯೋ ಮಾಡ್ಕೊಂಡಿದ್ದಾರೆ.
ಏನ್ರಿ ಸರ, RT ಆಫೀಸ್ದಾಗ ರೀ ಒಂದು ಫೈಲ್ ರೀ ಇದನ್ನ ರೆಡಿ ಮಾಡಕ್ ಕೊಟ್ಟಿದ್ದು ರೀ. ಅವ್ರ ದುಡ್ಡು ಇಲ್ದ ಒಟ್ಟ ಇದನ್ನ ಮಾಡವಾರ್ರಿ. ಇಂಥ ಅಧಿಕಾರಿಗಳನ್ನ ಎಲ್ಲ ತೆಗೆದ್ ಒಗದ್ ಬಿಡ್ರಿ ಸರ. ನಾವ್ ದುಡ್ಕೊಂಡ್ ತಿನ್ನೋರ್ ದೋಸ ಬಡವ್ರ ಎಲ್ಲಿ ಎರಡ್ ಎರಡ್ ಮೂರ್ ಮೂರ್ ಸಾವಿರ ಎಲ್ಲಿ ತಂದ್ ಕೊಡೋದ್ರಿ. ಹಾ, ಲೈಸೆನ್ಸ್ ಮಾಡ್ಸಾಕ್ ಕೊಟ್ಟಿವ್ರಿ ಸರ. 2-3 ಸಾವಿರ ಇಲ್ದ ಒಟ್ಟ ಮಾಡವಾರ್ರಿ ಅವ್ರ. ಏನಿಲ್ರಿ, ನಮ್ ಫೈಲ್ ಇದನ್ನ ಮಾಡಂಗಿಲ್ರಿ ಅವ್ರು. ರೊಕ್ಕ ಕೊಟ್ರ ಅಷ್ಟ ಮಾಡ್ತಾರ್ರಿ. ಹಾ, 2-3 ತಿಂಗಳು ಪೆಂಡಿಂಗ್ ಹೋಗೋದ್ ಬಿಡ್ತಾರ.
ಇನ್ನು ಚಿಕ್ಕೋಡಿ RTO ಕಚೇರಿಯಲ್ಲಿ ನಡೀತಾ ಇರುವಂತ ಲಂಚಾವತಾರ ಹೊಸದೇನೂ ಅಲ್ಲ ಅನ್ನುವಂತ ಮಾತಿದೆ. ಹಲವು ಬಾರಿ ಭ್ರಷ್ಟಾಚಾರದ ವಿರುದ್ಧ ದೂರನ್ನ ಕೊಟ್ಟರೂ ಕೂಡ ಸರಿಯಾಗಿಲ್ಲ. RTO ಕಚೇರಿಯಲ್ಲಿ ಅಧಿಕಾರಿಗಳ ಜೊತೆಗೆ ಏಜೆಂಟ್ಗಳ ಹಾವಳಿ ಕೂಡ ಹೆಚ್ಚಾಗಿದೆ. ಏಜೆಂಟ್ ಮೂಲಕ ಭ್ರಷ್ಟಾಚಾರ ಮಾಡ್ತಾರೆ ಅಂತ ದೂರಿದ್ದಾರೆ.
RTO ಆಫೀಸ್ದಾಗ ದುಡ್ಡು ಇಲ್ಲದೆ ಯಾವುದೇ ರೀತಿ ಕೆಲಸ ನಡೆಯಲ್ಲ. ಈಗ ದುಡ್ಡು ಇದ್ರಣ ಮೇನ್ ಕೆಲಸ. ಈಗ ಕೆಲವೊಂದು ಅಧಿಕಾರಿಗಳು, ಈಗ XYZ ನನ್ನ ಹತ್ತಕ್ಕೆ ಒಂದು ವಿಡಿಯೋ ಬಂದಿತ್ತು, ಗೀತಾ ಮೇಡಮ್ ಅಂದ. ಇವ್ರು ಹೆಂಗಾಗಿತ್ತಂದ್ರೆ ರೀ, ಅಧಿಕಾರಿಗಳಿಗೆ ದುಡ್ಡು ಇಲ್ದೇನೆ ಕೆಲಸ ಆಗೋದಿಲ್ಲ. ಈಗ ಒಂದ್ ವೇಳೆಕ್ಕ ಕೆಲಸ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಆ ಫೈಲ ತಿಂಗಳ, 2 ತಿಂಗಳ, 3 ತಿಂಗಳು ಬೇಕಾದ್ರೂ ಹೋಗಿಬೋದು ಅವ್ರು. ಈಗ ಒಬ್ಬರಿಂದ 200, 300, 1000 ತನಕ ತಗೋತಾರೆ ಸರ್. ಒಂದ್ ವೇಳೆ ಅವ್ರು ದುಡ್ಡು ಕೊಡ್ಲಿಲ್ಲಪ್ಪ ಅಂದ್ರೆ ಅದಕ್ಕೆ ಆ ಫೈಲ ರೆಸ್ಪಾನ್ಸ್ ಮಾಡಲ್ಲ. ಅವ್ರೊಬ್ರ ಅಲ್ಲ ಅಂತಲ್ಲ, ಈಗ ಏಜೆಂಟ್ಗಳು ಹಾವಳಿ ಬಿ ಹೆಚ್ಚಾಗೈತೆ. ಅಲ್ಲಿ ಹೇಳವ್ರ ಕೇಳವ್ರ ಯಾರೆಲ್ಲ ಇದಾರೆ.
RTO ಕಚೇರಿಗಳು ಅಂದ್ರೆ ಲಂಚಾವತಾರದ ಕೇಂದ್ರಗಳು ಎನ್ನುವಂತಾಗಿದೆ. ಸಣ್ಣ ಪುಟ್ಟ ಕೆಲಸ ಮಾಡುವಂತ ಜನರು RTO ಕಚೇರಿಗಳಲ್ಲಿ ಕೆಲಸ ಮಾಡಿಸಲಿಕ್ಕೆ ಸಾವಿರ ಸಾವಿರ ಹಣವನ್ನ ಕೊಡಲಾಗದೆ ಸಂಕಷ್ಟವನ್ನ ಅನುಭವಿಸುವಂತಾಗಿದೆ. ಇನ್ನಾದರೂ ಅಧಿಕಾರಿಗಳು ಈ ಬಗ್ಗೆ ಕ್ರಮ ತೆಗೆದುಕೊಳ್ಳಬೇಕಾಗಿದೆ.
Lohith Shirola, News18, Chikkodi. ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.